ಈಗ ನನ್ನ ಕಟ್ಟದಲ್ಲಿಪುಲ ಸುಂದಲಿ ಹಾಲಿನ ಗ್ಲಾಸ್ ಹಿಡ್ಕೊಂಡು ಹಾಗೆ ಬಲ್ತಳೆ ಬಲ್ತಳೆಲೆ ಬಂದ ಪ್ರಸ್ತುತ ಕೋಣೆಗೆ ಅಪ್ಪ ಅಮ್ಮ ಯಾಲು ಬಲ್ಕೂಡ್ದು ಮುಚ್ಚಬಾಯಿ ಈ ಪ್ರಸ್ತಾ ಹಿಡಿದ್ರೆ ಯಾಕ ನಿನ್ನ ತ್ರಿಪುರ ಸುಂದರಿಗೆ ಬಿಲ್ಡ್ ಬಿಲ್ಡಪ್ ಕೊಡೋದಕ್ಕೆ ಟಾರ್ಚರ್ ಮಾಡೋದಕ್ಕೆ ಹಿಂಸೆ ಮಾಡೋದಕ್ಕೆ ಅನ್ನ ತೋರಿಸ್ತೀನಿ ಕೊಡ್ತೀನಿ ತಿನ್ನೋ ಟೈಮ್ಗೆ ಕಿತ್ಕೊಂತೀನಿ ಅದೇ ನನ್ ಕ್ಯಾರೆಕ್ಟರ್ ಅಪ್ಪ ಪ್ಲಸ್ ತ ಮಾಡದೆ ಹೋದ್ಲೆ ಪಾಪ ನೀನ್ ಕಣ್ಣು ಹೋಗ್ಬಿಡುತ್ತೆ ಹೌದಾ ವರದಕ್ಷಿಣೆ ಹಣ ಎರಡು ಲಕ್ಷ ರೂಪಾಯಿ ಇಸ್ಕಂದಲ್ಲಿ ಪ್ರಸ್ತಾ ಮಾಡ್ಕೊಂಡ್ಬಿಟ್ರೆ ಇದಕ್ಕಿನ್ನ ಮಹಾಪಾಪ ಕಾಲ್ಗೆ ಲಕ್ಕ ಹೊಡೆದ್ಬಿಡುತ್ತೆ ಅಪ್ಪ

ಹೆಂಗ ನಿರೋಧಕ ಬಂಧನ ತಿರುಗೋ ತ್ರಿಪುರ ಸುಂದರಿ ನೋಡಿದ ನಾಯಿ ತರ ಬಾಲ ನಡ್ಸ್ಕೊಂಡು ಅವಳು ಬೆನ್ನಿಂದ ಹೋಗ್ತಿಯಲ್ಲ ಹಾಗೆ ಹೋಗದೆ ಇರ್ಲಿ ಇಂತ ನೋಡೋ ವರದಕ್ಷಣೆ ಹಣ ಎರಡು ಲಕ್ಷ ರೂಪಾಯಿ ನನ್ನ ಕೈ ಸೇರೋವರೆಗೂ ದಿನ ರಾತ್ರಿ ನೀನ್ ಇದೇ ವರ್ವಾಸ ನಾಯಿ ತರ ಬಿಕ್ಕ ರಾಯ ಯಾಕೋ ಬಾಡಿನ ಶೇಕ್ ಮಾಡ್ತಾ ಓ ಯಾಕೋ ಲಕ್ಷಣವಾಗಿ ಮದುವೆ ಆಯ್ತಲ್ಲೋ ಮದ್ವೆ ಆಗಿದ್ದಕ್ಕೆ ಅಳ್ತಾ ಇಲ್ಲ ಅದು ಏನಾಯ್ತು ಮದ್ವೆ ಏನೋ ಆಯ್ತು ಪ್ಲಸ್ ಆಗ್ಲಿಲ್ವೇ ಯಾಕಿಲ್ವೋ ನಮ್ಮಪ್ಪ ನನ್ ತೊಂಟ ಕಾಗ ಕಟ್ಬಿಟ್ಟು ನಾಯಿ ಮಲ್ಲಿ ಮಲಗಿದ್ಕೊಲಲ್ವಾ

ಗೊಲಾಬಿ ದಾತ್ರೇಯ ಮಹಾರಾಜಿ ಗೋವಿಂದ ಕರಿಷ್ಯ ಕೈ ತೊಳ್ಕೊಳ್ಳಿ ಕೈ ತೊಳ್ಕೊಳ್ಳಿ ಹ್ಮ ನೀನು ನಿದ್ರೆ ಮಾಡಿದರೆ ಅಯ್ಯೋ ಅಯ್ಯೋ ನೀನು ನಿದ್ರೆ ಮಾಡಿದರೆ

ನಿಜವಾಗಲೂ ನೀನು ಇವ್ ನನಗೂ ಅಲ್ಲ ನನ್ನ ಲಕ್ಷ್ಮವಾಗಿ ಹೆಂಡತಿ ಜೊತೆ ಸಂಸಾರ ಮಾಡೋದಿಕ್ ಬಿಡ್ದೆ ನಾಯಿ ತರ ಕಟ್ಟಾಕಿದೆಯಲ್ಲ ನಾನು ತಾಳಿ ಕಳಿಸಿದೆ ನೀನು ಸೊಂಟಕ್ಕೆ ಹಗ್ಗ ಬಿದ್ದಿದ್ಯಾ ಏಯ್ ಚಾರೇ ಹಗ್ಗ ಬಿದ್ದಾಳೆ ಹಂಗೆ ಬಿಟ್ಬಿಟ್ರೆ ವರದಕ್ಷಿಣೆ ಹಣ ಎರಡು ಲಕ್ಷ ರೂಪಾಯಿ ನೀನು ಕೊಡ್ತಾರೆ ಓ ನಿನೀಗ ಹಣ ತಾನೇ ಬೇಕು ಆ ಬೇಯ್ ಲಕ್ಷ್ಮೀ ಬದಿಯ

ఏస్క ఏక ప్రతి ఒక్కడు లెక్క ఇలా దుఃఖ ఇదేనూ నోటల్ అడుసలు పడుసలు తిరిపే వస్తే బర్తాయితే ఏ అయ్యో లక్ష్మీ ఎంత ఐసి కండే ఆది లక్ష్మీ అయ్యో అయో అయోడు ఆ దొరు ఇదా కడయా ನನ್ ದುಡ್ಲಿ ಅದ್ರಲ್ಲಿ ದುಡ್ಡೆ ಅರ್ಥವಾಗಲಿಲ್ವೇನೋ ಮೂರ್ಖ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡುವಂತ ಹಿರಿಯರು ಹೇಳಿದ್ದಾರೆ ನಾನು ಹೇಳ್ತಾ ಇದ್ದೀನಿ ಲಕ್ಷ ಸುಳ್ಳು ಹೇಳಿ ಒಂದು ಪ್ರಸ್ತಾವ ಮಾಡಬೇಕು ಅಂತ ಏಯ್ ನಿನ್ನಂತ ನೀಚನಿಗೆ ಬುದ್ಧಿ ಕೆಲ್ಸಕ್ಕೋಸ್ಕರ ನಿನ್ನ ಮನೆಯಲ್ಲೇ ನಿನ್ನ ಮಗನ ಕೈಯಲ್ಲೇ ನಿನ್ನ ಬೀರೊಳಗಿದ್ದ ನಿನ್ನ ಹಣಾನೇ ಕದ್ದು ವರದಕ್ಷಿಣೆ ಅಂತ ನಿನ್ನ ಮುಖದ ಮೇಲೆ ಸುರಿದು ಡೇನಲ್ಲೇ ಫಸ್ಟ್ ನೈಟ್ ಏರ್ಪಾಡು ಮಾಡಿದೀನಿ ನಿನ್ನ ಮಗನಿಗೆ ಅಯ್ಯೋ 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 ಬೋಸಾ ಬೋಸಾ ಫಸ್ಟ್ ನೈಟ್ ಕೂಡ